ನಮಸ್ಕಾರ, TV2ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಜಯನಗರದ ಜೆಪಿ ನಗರ ಕ್ಲಬ್ನಲ್ಲಿ ಅಖಿಲ ಭಾರತ ಕಾರ್ಮಿಕರ ಸಮನ್ವಯ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರಾದ ಬೈಯಪ್ಪನಹಳ್ಳಿ ಡಾ,ಡಿ ರಮೇಶ್ ನೇತೃತ್ವದಲ್ಲಿ ರಾಜ್ಯದ ಹಲವಾರು ಕಾರ್ಮಿಕ ಸಂಘಟನೆಗಳ ಮುಖಂಡರ ಸಭೆ ಕರೆದು ಹಲವಾರು ನಿರ್ಣಯಗಳ ಬಗ್ಗೆ ಚರ್ಚಿಸಲಾಯಿತು. ಇದೇ ಸಂದರ್ಭದಲ್ಲಿ ಸಂಘಟಿತ ಕಾರ್ಮಿಕ ನೌಕರರ ವಿಭಾಗದ ರಾಜ್ಯ ಉಪಾಧ್ಯಕ್ಷರು ಹಾಗೂ ಕಾರ್ಮಿಕ ಸಂಯೋಜಿತ ಸಮಿತಿಯ ಕಾರ್ಯಾಧ್ಯಕ್ಷರಾದ ಎಂ ಹರಿಪ್ರಸಾದ್ ಅವರು ಬೈಯಪ್ಪನಹಳ್ಳಿ ರಮೇಶ್ ಅವರಿಗೆ ಅದ್ಧೂರಿ ಸನ್ಮಾನ ಮಾಡಿ ಶುಭ ಕೋರಿದರು. ಮುಖಂಡರಾದ ಛಾಯಾಗೌಡ, ಸುದರ್ಶನ್, ಮಹೇಶ್, ನವೀನ್, ಮಂಜೇಶ್ ಇನ್ನಿತರ ಮುಖಂಡರು ಈ ಸಭೆಯಲ್ಲಿ ಭಾಗವಹಿಸಿದ್ರು. ಹಾಗೇನೆ ಹಲವಾರು ಮುಖಂಡರಿಗೂ ಕೂಡ ಸನ್ಮಾನ ಮಾಡಿದ್ರು. ಇನ್ನು ಸಂಘಟನೆಯ ಲೋಗೋವನ್ನ ಕೂಡ ಬಿಡುಗಡೆ ಮಾಡಿದರು.
ನಮಸ್ಕಾರ. ಕಾರ್ಮಿಕ ವಿಭಾಗದ ಉಪಾಧ್ಯಕ್ಷರು, ಸ್ನೇಹಿತರಾದಂಥ ಹರಿಪ್ರಸಾದ್ ಅವರೇ ಮತ್ತು ಒಬ್ಬ ಸ್ನೇಹಿತರು ಮತ್ತು ನೂತನವಾಗಿ ಆಯ್ಕೆಯಾದಂಥ ಹ್ಯೂಮನ್ ರೈಟ್ಸ್ ಕಾಂಗ್ರೆಸ್ ಪಕ್ಷದಲ್ಲಿ ಆಯ್ಕೆಯಾದಂಥ ಮಹೇಶ್ ಅವರೇ, ಸುದರ್ಶನ್ ಸರ್ ಅವರೇ, ನವೀನ್ ಅವರೇ, ಜಗನ್ ಅವರೇ, ಮಂಜೇಶ್ ಅವರೇ, ಮಹಂತೇಶ್ ಅವರೇ, ಶ್ರೀರಾಮ್ ಗೌಡ್ರೆ ಮತ್ತು ಬಂದಿರತಕ್ಕಂಥ ಎಲ್ಲ ನನ್ನ ಆತ್ಮೀಯರೇ, ಇವತ್ತು ಎಲ್ಲರೂ ಕೂಡ ರಾಜಕೀಯವಾಗಿ ಪಕ್ಷದಲ್ಲಿ ಇದ್ದರೂ ಕೂಡ ವಿಶೇಷವಾಗಿ ನಮ್ಮ ದೇಶದಲ್ಲಿ ಇರ್ಬೋದು, ರಾಜ್ಯದಲ್ಲಿ ಇರ್ಬೋದು, ಕಾರ್ಮಿಕರು ಭಾಳ ಒಂದು ಕಷ್ಟ ಜೀವಿಗಳು ಮತ್ತು ನಮ್ಮ ದೇಶಕ್ಕೆ ಮತ್ತು ರಾಜ್ಯಕ್ಕೆ ಭಾಳ ಮುಖ್ಯವಾದಂಥ ಒಂದು ಅಂಗ. ಅವರಿಲ್ಲಾಂದರೆ ಏನೂ ನಡೆಯೋದಿಲ್ಲ. ಇವತ್ತು ನಾವು ಇಷ್ಟೊಂದು ಒಂದು ಕಂಫರ್ಟಬಲ್ ಆಗಿ ಕೂತ್ಕೊಳ್ತೀವಿ ಅಂದರೆ ಅವರೇ ಕಾರಣ. ಕಂಫರ್ಟಬಲ್ ಆಗಿ ಓಡಾಡ್ತೀವಿ ಅಂದ್ರೂ ಅವರೇ ಕಾರಣ. ಸೊ ನಮ್ಮ ದೇಶಕ್ಕೆ ಕಾರ್ಮಿಕರು ಮತ್ತು ರೈತರು ಬೆನ್ನೆಲುಬು ಅನ್ನೋದು ಎಲ್ಲರೂ ಕೂಡ ಗೊತ್ತಿರತಕ್ಕಂಥ ವಿಚಾರ.
ಮತ್ತು ಅದೇ ರೀತಿಯಲ್ಲಿ ದೇಶದಲ್ಲಿ ಭಾಳ ಒಂದು ದೊಡ್ಡ ಒಂದು ಜನಸಂಖ್ಯೆ ಏನಂದರೆ ಕಾರ್ಮಿಕರು. ಸೊ ಅವರ ಒಂದು ಹಿತರಕ್ಷಣೆಗೆ, ಅವರ ಒಂದು ರಕ್ಷಣೆ ಇರ್ಬೋದು, ಅವ್ರ ಪರವಾಗಿ ಹೋರಾಟ ಮಾಡೋದಿರ್ಬೋದು, ಅವರಿಗೋಸ್ಕರ ನಾವು ಸಿಗುವಂಥ ಸವಲತ್ತುಗಳನ್ನ ಅವ್ರಿಗೆ ಕೊಡಿಸೋದು ಇರ್ಬೋದು. ಸೊ ನಾವು ಹಲವಾರು ವರ್ಷಗಳಿಂದ ಕರ್ನಾಟಕ ಪ್ರದೇಶ್ ಕಾರ್ಮಿಕರ ಸಂಯೋಜಿತ ಸಮಿತಿ KPKSS ಈ ವತಿಯಿಂದ ನಾವು ಇಡೀ ರಾಜ್ಯದಲ್ಲಿ ಸಂಘಟನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಬಟ್ ಅದೇ ರೀತಿಯಲ್ಲಿ ಪಕ್ಷದಲ್ಲಿ ಕೂಡ ಅಸಂಘಟಿತ ಕಾರ್ಮಿಕರ ಕಾಂಗ್ರೆಸ್, ಯಾಕಂದರೆ ಕಾರ್ಮಿಕರಲ್ಲಿ ಭಾಳ ಕಷ್ಟಜೀವಿಗಳು ಅಸಂಘಟಿತ ಕಾರ್ಮಿಕರು. ಸೊ ಅವ್ರ ಪರವಾಗಿ ಕೂಡ ನಾವು ಕೆಲಸ ಮಾಡ್ತೀವಿ. ಇವತ್ತು ಏನು ವಿಶೇಷ ಒಂದು ಅಂಗ ಅಂದರೆ, ಬೇರೆ ಬೇರೆ ರಾಜ್ಯಗಳಲ್ಲಿ ನಾವು ಇಲ್ಲಿ ಹೆಂಗೆ ಕರ್ನಾಟಕ ಪ್ರದೇಶ ಕಾರ್ಮಿಕರ ಸಂಯೋಜಿತ ಸಂಘ ಅಂದರೆ KPKSS ಅಂತ ಮಾಡ್ಕೊಂಡಿದ್ದೀವಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಆ ಥರ ಒಂದೊಂದು ಸಂಘಟನೆ ಭಾಳ ಒಂದು ಬಲಿಷ್ಠವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಈ ಎಲ್ಲ ಸಂಘಟನೆಗಳು ಕೂಡ ರಾಷ್ಟ್ರ ಮಟ್ಟದಲ್ಲಿ ಸೇರಿ ಒಗ್ಗೂಡಿ ಒಂದು ಕೋರ್ ಕಮಿಟಿ ಮಾಡಿ, ಆ ಕೋರ್ ಕಮಿಟಿಯಿಂದ ರಾಷ್ಟ್ರ ಮಟ್ಟದಲ್ಲಿ ಈ ಒಂದು ಸಂಘಟನೆ ಆಗಬೇಕು. All India Workers Coordination Committee ಅಂದರೆ ಎಲ್ಲ ಇಡೀ ರಾಷ್ಟ್ರದಲ್ಲಿ ಇರುವಂಥ ಸಂಘಟನೆಗಳು ಕಾರ್ಮಿಕರ ಪರವಾಗಿ ಎಲ್ಲರನ್ನೂ ಕೂಡ ಕೋಆರ್ಡಿನೇಟ್ ಮಾಡಬೇಕನ್ನೋ ಒಂದು ಉದ್ದೇಶದಿಂದ ಇದನ್ನು ಕೋರ್ ಕಮಿಟಿ ಮಾಡಿದ್ರು. ಆ ಕೋರ್ ಕಮಿಟಿಯಲ್ಲಿ ಡಿಸೈಡ್ ಮಾಡಿ ನನ್ನನ್ನೇ ರಾಷ್ಟ್ರದ ಅಧ್ಯಕ್ಷನಾಗಿ ಮಾಡಿ ಮೊನ್ನೆ ಅನೌನ್ಸ್ ಮಾಡಿ, ಇವು ನನ್ನ ಸ್ನೇಹಿತರು, ಎಲ್ಲ ಕಾರ್ಮಿಕ ಮುಖಂಡರು, ಪಕ್ಷದ ಮುಖಂಡರುಗಳು ಇವತ್ತು ಈ ಒಂದು ಎಲ್ಲ ಸೇರಿ ಇದ್ರ ಬಗ್ಗೆ ಒಂದು ಯಾವ ರೀತಿಯಲ್ಲಿ ಚರ್ಚೆ ಸಂಘಟನೆ ಮಾಡೋದು ಮತ್ತು ಚರ್ಚೆ ಮಾಡೋದು ಮೂಲಕವಾಗಿ ಎಲ್ಲ ಭಾಳ ಎಕ್ಸ್ಪೀರಿಯನ್ಸ್ಡು ಸೀನಿಯರ್ ಲೀಡರ್ಸ್ಗಳು ಎಲ್ಲ ಸೇರಿ ಇಲ್ಲಿ ಚರ್ಚೆ ಮಾಡೋಕ್ಕೆ ಸೇರಿ. ಉದ್ದೇಶ ಇಷ್ಟೇ, ದೇಶಾದ್ಯಂತ ಕಾರ್ಮಿಕರಿಗೆ ಸಿಗುವಂಥ ಹಕ್ಕುಗಳು, ಅವರಿಗೆ ರಕ್ಷಣೆ ಕೊಡೋದು, ಅವರಿಗೆ ಸವಲತ್ತುಗಳು ಕೊಡಿಸುವಂಥ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗಬೇಕು ಅನ್ನೋ ಒಂದು ಉದ್ದೇಶದಿಂದ ಅದರ ಬಗ್ಗೆ ಈಗಾಗಲೇ ಭಾಳಷ್ಟು ಸತಿ ನಾವು ಚರ್ಚೆ ಮಾಡಿದ್ವಿ. ಮತ್ತು ಒಂದು ಇಲ್ಲಿ ಅಂತಿಮ ಒಂದು ರೆಸಲ್ಯೂಷನ್ ಮಾಡಿ ನಾವು ಮತ್ತು ಇಲ್ಲಿ ರಾಜ್ಯದಲ್ಲಿ ಪದಾಧಿಕಾರಿಗಳು ಮತ್ತು ರಾಷ್ಟ್ರದಲ್ಲಿ ಪದಾಧಿಕಾರಿಗಳು ಮಾಡೋದ್ರ ಬಗ್ಗೆ ಚರ್ಚೆ ಮಾಡುವಂಥದ್ದು ನಾವಿಲ್ಲಿ ಸೇರಿ.
ಸರ್ಕಾರದ ಸವಲತ್ತುಗಳು ಕಾರ್ಮಿಕ ಸರಿಯಾಗಿ ಸಿಗ್ತಾ ಇಲ್ಲ ಅಂತ ಹೇಳಿ.
ಇಲ್ಲ, ಅದೆಲ್ಲ ನಾವು ಸರಿಪಡಿಸಬೇಕಾದ್ದು ನಮ್ಮ ಕರ್ತವ್ಯ. ಅದಕ್ಕೋಸ್ಕರನೇ ಈ ಒಂದು ಸಂಘಟನೆ ಇರೋದು. ಎಲ್ಲಿ ಅದು ಪ್ರಾಬ್ಲಮ್ಸ್ ಇತ್ತು ಅದನ್ನು ಸರಿ ಮಾಡಿ.
ನಾನು ಕಾಂಗ್ರೆಸ್ ಪಕ್ಷದಿಂದ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಉಪಾಧ್ಯಕ್ಷನಾಗಿದ್ದೇನೆ ಹಾಗೂ ಕಾರ್ಮಿಕ ಸಂಯೋಜಿತ ಸಮಿತಿಯಿಂದ ನಾನು ಕಾರ್ಯಾಧ್ಯಕ್ಷನಾಗಿ ಕರ್ತವ್ಯ. ಹಲವಾರು ಈ ಏನು ನಮ್ಮ ಕಾರ್ಮಿಕ ಯೂನಿಯನ್ಗಳಲ್ಲಿ ಯಾರ್ಯಾರು ಏನೇನು ಸಮಸ್ಯೆಗಳಾಗಿದ್ದಾವೆ, ಅವುಗಳನ್ನು ಆಲ್ರೆಡಿ ನಾವು ಭಾಳಷ್ಟು ಸಮಸ್ಯೆಗಳನ್ನು ನಿವಾರಣೆ ಕೂಡ ಮಾಡಿದ್ದೀವಿ. ನಾವೇ ಖುದ್ದಾಗಿ ಹೋಗಿ ನಿಂತು ಮ್ಯಾನೇಜ್ಮೆಂಟ್ಗಳ ಜೊತೆ ಮಾತಾಡಿ ನಾವು ಅದನ್ನು ಪರಿಹಾರವನ್ನು ಕೊಡಿಸಿದ್ದೀವಿ ಕಾರ್ಮಿಕರಿಗೆ. ಈ ಥರ ಹಲವಾರು ನಿದರ್ಶನಗಳು ನಮ್ಮ ಹತ್ರ ಇದ್ದಾವೆ. ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ, ಸಂಘಟಿತ ಮತ್ತು ಅಸಂಘಟಿತ, ಸಂಘಟಿತ ವರ್ಗಕ್ಕೆ ಹಲವಾರು ಸವಲತ್ತುಗಳು ಈಗ ಆಲ್ರೆಡಿ ಇದೆ. ಅಸಂಘಟಿತ ವಿಭಾಗಕ್ಕೆ ಸ್ವಲ್ಪ ಕಡಿಮೆನೇ ಇದೆ ಸವಲತ್ತು. ಈಗ ರಮೇಶ್ ಅವರು ಹೇಳ್ದಂಗೆ ಈ ಕಟ್ಟಡ ಕಾರ್ಮಿಕರ ಶ್ರೇಯೋಭಿವೃದ್ಧಿ ನಿಧಿ ಅಂತಂದ್ಬಿಡ್ತೇನೆ. ಈಗ ಹಿಂದೆ ಸರ್ಕಾರದ ನಮ್ಮ ಖರ್ಗೆ ಅವರು ಕೇಂದ್ರದ ಕಾರ್ಮಿಕ ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಹತ್ತತ್ರ 7ರಿಂದ 8 ಸಾವಿರ ಕೋಟಿ ನಿಧಿಯನ್ನು ಕೂಡ ಸಂಗ್ರಹ ಮಾಡಿದ್ರು. ಯಾಕಪ್ಪ ಅಂತಂತಂದ್ರೆ, ಯಾವ ಒಂದು ಕಾರ್ಮಿಕ ವರ್ಗ ದುಡಿತಾ ಇರ್ತಕ್ಕಂಥ ವರ್ಗಕ್ಕೆ ಎಲ್ಲಾದರೂ ಏನಾದರೂ ಹೆಚ್ಚು ಕಡಿಮೆ ಆದಂಥ ಸಂದರ್ಭಗಳಲ್ಲಿ ಅವರನ್ನು ಅದರಿಂದ ರಕ್ಷಣೆ ಮಾಡುವಂಥದ್ದು, ಅವರ ಕುಟುಂಬವನ್ನು ರಕ್ಷಣೆ ಮಾಡುವಂಥದ್ದು, ಈ ರೀತಿಯಾಗಿ ಹಲವಾರು ಸವಲತ್ತುಗಳನ್ನು ಕೊಡ್ತಾ ಬಂದಿತ್ತು. ಈಗ ಅಸಂಘಟಿತ ಕಾರ್ಮಿಕ ವಿಭಾಗಗಳಲ್ಲಿ 142 ವಿಭಾಗಗಳಿದ್ದಾವೆ. ಅದರಲ್ಲಿ ಈ ಡ್ರೈವರ್ಗಳು ಆಗ್ಬೋದು, ಮತ್ತು ಮಾಡ್ತಕ್ಕಂಥವ್ರು ಆಗ್ಬೋದು, ಹಾಗೆ ಈ ಎಲೆಕ್ಟ್ರಿಷಿಯನ್ಸ್ ಆಗ್ಬೋದು, ಹಲವಾರು ವಿಭಾಗಗಳು. ಎಲ್ಲ ವಿಭಾಗಗಳಿಗೂ ಕೂಡ ನಾವು ಎಲ್ಲಿ ಏನು ತೊಂದರೆ ಆಗುತ್ತೆ ಅದನ್ನು ನಾವು ಒಂದು ಪರಿಹಾರವನ್ನು ಸೂಚಿಸ್ತಾ ಹೋಗ್ತಾ ಇದ್ದೀವಿ. ಮುಂದೆ ಕೂಡ ಹೋಗ್ತೀವಿ. ಈಗ 2 ದಿನಗಳ ಕಾರ್ಯಕಾರಿಣಿ ಸಭೆಯಲ್ಲಿ ಕೂಡ ನಾವು ಈ ನಿರ್ಣಯವನ್ನು ತಗೊಂಡಿದ್ದೀವಿ. ಈ ನಿರ್ಣಯದ ಪ್ರತಿನ ನಿಮಗೆ ಇದೆಲ್ಲ ಆದಮೇಲೆ ನಾನು ನಿಮಗೆ ಮಾಧ್ಯಮದವರಿಗೆ ಬಿಡುಗಡೆ ಕೂಡ ಮಾಡಲಿದ್ದೀವಿ. ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥ ಕಾರ್ಮಿಕ ಮುಖಂಡರುಗಳು ತಗೊಂಡಿರ್ತಕ್ಕಂಥ ನಿರ್ಣಯ ಅದು. ನಾನು ಇವೆಲ್ಲ ಕಾರ್ಯಕ್ರಮ ಆದಮೇಲೆ ತಮಗೆ ದಯಪಾಲಿಸ್ತೀನಿ.
ಕೇರ್ ಫಾರ್ the king ಅಂತಾರೆ. ರಮೇಶ್ ಅವ್ರಿಗೆ ಬರ್ತಿರಾಯ್ತು. ಅದೇ ಸ್ಟಾರಿಂದ ಮತ್ತು ಇವತ್ತು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಒಬ್ಬ ಅಧ್ಯಕ್ಷರಾಗಿದ್ದಾರೆ. ನಮ್ಗೆ ತುಂಬ ಖುಷಿ ವಿಷಯ. ಯಾಕಂದ್ರೆ ನಮ್ಗೆ ಗಾಡ್ ಫಾದರ್ಗಳಿರಲಿಲ್ಲ, ಈಗ ಬಂದಿದ್ದಾರೆ. ಸೊ ಜೊತೆಗೆ ಹರಿಪ್ರಸಾದ್ ಸರ್ ಇದ್ದಾರೆ. ಅವರು ಅಷ್ಟೇ ಮೀಡಿಯಾದಲ್ಲೆಲ್ಲ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಸಂಘಟಕರಿಗೆ, ಅಸಂಘಟಿಕರಿಗೆಲ್ಲ ಒಳ್ಳೆ ಇದು ಮಾಡಿದ್ದಾರೆ. ಆ ಸೋಷಿಯಲ್ ಮೀಡಿಯಾ ನೋಡಿದ್ವಿ, ತುಂಬ ಖುಷಿ ಆಯಿತು. ಎಕ್ಸಾಂಪಲ್ SLC exam ಒಂದು ನೋಡಿ ತುಂಬ ಇದಾಗಿದೆ. ಅದೇ ಥರ ನಮಗೆ ಖುಷಿ ವಿಷಯ ಅಂದರೆ ನಮಗೆ ಗಾಡ್ ಫಾದರ್ ಬೇಕಾಯ್ತು. ನಮ್ಮ ಇದಕ್ಕೆ ನಮ್ಮ ಸ್ಟೇಟರ್ ಆಗಿದೆ ಅಂತ ನಮ್ಗೆ ತುಂಬ ಖುಷಿ ಆಗುತ್ತೆ. ಅವ್ರು ಇನ್ನೂ ಹೆಚ್ಚಿಗೆ ಬರಲಿ ಮತ್ತು ಒಳ್ಳೆ ಇದರಲ್ಲಿ ಆಗಿಬಿಟ್ಟು ಮುಂದೆ ಒಳ್ಳೆ ಪೊಸಿಷನ್ ಬರಲಿ ಅಂತೇಳಿ ನಾವು ಆಶಿಸ್ತೀವಿ.
ಬಿಲೇಟೆಡ್ ಬರ್ತಡೇ ವಿಶೇಷ ಹೇಳ್ತೀನಿ ಮತ್ತು ಅವ್ರ ಅಧ್ಯಕ್ಷ ಆಗಿರೋ ಇದಕ್ಕೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಇನ್ನೊಂದು ಹೇಳ್ಬೇಕಂದ್ರೆ ನನಗೆ ರಾಜಕೀಯ ಗುರುಗಳೇ ಅವರು. ನನಗೆ ಕಾಂಗ್ರೆಸ್ ಪಕ್ಷಕ್ಕೆ ತಂದದ್ದೇ ಅವರು, ಹರಿಪ್ರಸಾದ್ ಅವ್ರ ಮೂಲಕ. ಮತ್ತು ಅವ್ರ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮ ಎಲ್ಲ ಚೆನ್ನಾಗಿ ನಡ್ಕೊಂಡು ಹೋಗಲಿ, ಇನ್ನೂ ದೊಡ್ಡ ಪೊಸಿಷನ್ಗಳು ತಗೊಳ್ಳಿ ಅಂತ ಕೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಕರೆದದ್ದು ತುಂಬ ಸಂತೋಷ ಆಗಿದೆ. ಅದೇ ರೀತಿ ಈ ಸಂದರ್ಭದಲ್ಲಿ ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಹಾಂತೇಶ್ ಅವರು ಚಲನಚಿತ್ರ ನಿರ್ಮಾಪಕರಾಗಿ ಮೊದಲನೇ ಬಾರಿಗೆ ಒಂದು ಯಶಸ್ಸಿನ ಸಿನಿಮಾ ತೆಗೆದಿದ್ದಾರೆ ಮಾಯಾವಿ. ಅವ್ರಿಗೂ ಒಳ್ಳೆಯದಾಗಲಿ.
ಅಖಿಲ ಭಾರತ ಸಮನ್ವಯ ಸಮಿತಿಗೆ ರಾಷ್ಟ್ರಾಧ್ಯಕ್ಷರಾಗಿ ನಮ್ಮ ಬೈಯಪ್ಪನಹಳ್ಳಿ ರಮೇಶ್ ಸರ್ ಆಯ್ಕೆಯಾಗಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಅವರು 28 ವರ್ಷಗಳಿಂದ ರಾಜಕೀಯದಲ್ಲಿ ಸತತವಾಗಿ ಅವರು ತೊಡಗಿಸ್ಕೊಂಡು ಬಂದಿದ್ದಾರೆ, ಸುಮಾರು ಕೆಲಸಗಳನ್ನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರನ್ನ ಗುರುತಿಸಿ ಇನ್ನೂ ಹೆಚ್ಚಿನ ಸ್ಥಾನಗಳು ಸಿಗಲಿ ಅಂತ ಹೇಳಿಕ್ಕೆ ಈ ಮುಖಾಂತರ ನಾವು ಇಷ್ಟಪಡ್ತೀವಿ. ಅವರು ನಮ್ಮ ರಾಜಕೀಯದ ಗುರುಗಳು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.